ವೀಕ್ಷಕರೇ, ಸಂಚಲನ ಸೃಷ್ಟಿಸಿರೋ ಧರ್ಮಸ್ಥಳ ನಿಗೂಢ ಕೊಲೆಗಳ ಆರೋಪದ ಕುತೂಹಲ ಹೆಚ್ಚುತ್ತಾನೆ ಹೋಗ್ತಾ ಇದೆ. ನಿಗೂಢ ಶವಗಳ ರಹಸ್ಯ ಭೇದಿಸೋದಕ್ಕೆ ಅಸಲಿ ಆಟ ಈಗ ಶುರುವಾಗಿದೆ. ಅನಾಮಿಕನನ್ನ ಧರ್ಮಸ್ಥಳಕ್ಕೆ ಕರೆತಂದು ನಿನ್ನೆಯಿಂದಲೂ ಕೂಡ ಎಸ್ಐಟಿ ಸ್ಥಳ ಮಹಜರು ಮಾಡಿ ಅಲ್ಲಲ್ಲಿ ಆತ ಹೇಳಿರೋ ಸ್ಥಳಗಳನ್ನ ಗುರುತಿಸಿದೆ. ಹಾಗಾದ್ರೆ ಇವತ್ತು ಕೂಡ ಮಹಜರ್ ಮುಂದುವರಿಯುತ್ತೆ. ಇವತ್ತು ಏನೆಲ್ಲ ನಡೆಯುತ್ತೆ, ನಿನ್ನೆ ಏನೆಲ್ಲ ನಡೆದಿತ್ತು ಅನ್ನೋದ್ರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ದಟ್ಟ ಕಾಡಿನ ಮಧ್ಯೆ ಬಯಲಾಗುತ್ತಾ ಬುರುಡೆ ರಹಸ್ಯ. ಇಂದು ಕೂಡ ದೂರುದಾರನ ಜೊತೆ ಎಸ್ಐಟಿ ಕಾಡಿಗೆ ಎಂಟ್ರಿ. ಧರ್ಮಸ್ಥಳ ಕೇಸ್ ಸದ್ಯ ರಾಜ್ಯದಲ್ಲಿ ಮಾತ್ರವಲ್ಲದೆ ದೇಶಾದ್ಯಂತ ಭಾರೀ ಸಂಚಲನ ಮೂಡಿಸಿದೆ. ನಾನೇ ಹೆಣಗಳನ್ನ ಹೂತಿಟ್ಟಿದ್ದೇನೆ ಅಂದಿರೋ ಅನಾಮಿಕನ ವಿಚಾರಣೆ ಬಳಿಕ ನಿನ್ನೆಯಿಂದಲೂ ಎಸ್ಐಟಿ ಧರ್ಮಸ್ಥಳದಲ್ಲಿ ಮಹಜರ್ ನಡೆಸುತ್ತಿದೆ. ನೇತ್ರಾವತಿ ಸ್ನಾನಘಟ್ಟ ಬಳಿಯ ಕಾಡಿನಲ್ಲಿ ನಿನ್ನೆ ದಿನವಿಡೀ ಎಸ್ಐಟಿ ಶೋಧ ನಡೆಸಿತ್ತು. ಶವ ಹೂತಿಟ್ಟಿದ್ದ ಹದಿಮೂರು ಸ್ಥಳಗಳನ್ನ ಅನಾಮಿಕ ಗುರುತಿಸಿದ್ದಾನೆ. ಸದ್ಯ ಅನಾಮಿಕ ಗುರುತಿಸಿದ ಸ್ಥಳದಲ್ಲಿ ಎಸ್ಐಟಿ ನಂಬರ್ ಬೋರ್ಡ್ ಅಳವಡಿಸಿದೆ. ಇಂದೇ ಅಸ್ಥಿ ಪಂಜರಗಳನ್ನ ಹೊರತೆಗಿತಾರಾ? ಬುರುಡೆ ರಹಸ್ಯ ಹೇಳ್ತೀನಿ ಎಂದಿರುವ ಅನಾಮಿಕನನ್ನ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಕರೆತಂದು ಮಹಜರ್ ಮಾಡಲಾಗ್ತಿದೆ. ನಿನ್ನೆಯೇ ಹದಿನೈದು ಜಾಗಗಳನ್ನ ಗುರುತಿಸುವ ಟಾರ್ಗೆಟ್ ಇತ್ತು. ಆದರೆ ಹದಿಮೂರು ಜಾಗಗಳನ್ನ ಮಾತ್ರ ಗುರುತಿಸಿ ಕಾರ್ಯಾಚರಣೆ ಮೊಟಕುಗೊಳಿಸಲಾಗಿತ್ತು. ಇದೀಗ ಇಂದು ಉಳಿದ ಎರಡು ಜಾಗಗಳನ್ನ ಅನಾಮಿಕ ಗುರುತಿಸಲಿದ್ದಾನೆ. ಆದರೆ ಇಂದೇ ಅಸ್ಥಿ ಪಂಜರಗಳನ್ನ ಹೊರತೆಗೆಯುವ ಸಾಧ್ಯತೆ ಕಡಿಮೆ ಇದೆ.
ಈಗ ಒಂದು ಜಾಗ ಅಜಕ್ಕುರಿಗೆ ಹೋಗುವಂಥ ರಸ್ತೆ ಏನಿದೆ, ಆ ರಸ್ತೆಯ ಆ ಪಕ್ಕದಲ್ಲಿ ಈಗಾಗಲೇ ಒಂದು ಕ್ರೈಮ್ ಸೀನ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಹದಿಮೂರು ನಂಬರ್ ಅಂದ್ರೆ ಹದಿಮೂರನೇ ಜಾಗ ಅನ್ನುವಂಥದ್ದು ಒಂದು ಗುರುತು ಮಾಡುವಂಥ ಪ್ರಕ್ರಿಯೆಗಳು ನಡೆದಿದೆ. ಇಲ್ಲಿ ನೋಡ್ಬೋದು ವಿದ್ಯುತ್ ಕಂಬಗಳಿರುವಂಥದ್ದು ಬೇರೆ ಬೇರೆ ರೀತಿಯಾಗಿ, ಅಂದ್ರೆ ಒಂದಷ್ಟು ವರ್ಷಗಳ ಹಿಂದಿನ ಜಾಗ ಈಗ ಒಂದಷ್ಟು ಡೆವಲಪ್ಮೆಂಟ್ ಆದ ರೀತಿಯಲ್ಲಿ ಕಾಣ್ತಾ ಇದೆ.
ದೂರುದಾರನ ನೆನಪಿನ ಶಕ್ತಿಗೆ ಎಸ್ಐಟಿ ಶಾಕ್. ಇನ್ನು ದಟ್ಟ ಕಾಡಿನ ಮಧ್ಯೆ ಅನಾಮಿಕ ಇಂಥದ್ದೇ ಜಾಗದಲ್ಲಿ ಶವ ಹೂತಿದ್ದಾಗಿ ಹೇಳ್ತಿದ್ದಾನೆ. ಆತನ ನೆನಪಿನ ಶಕ್ತಿಗೆ ಎಸ್ಐಟಿ ತಂಡವೇ ಶಾಕ್ ಆಗಿದೆ. ಯಾಕಂದ್ರೆ ಎಕರೆಗಟ್ಟಲೆ ಕಾಡಿನಲ್ಲಿ ಹನ್ನೊಂದು ವರ್ಷಗಳ ಹಿಂದೆ ಶವಗಳನ್ನ ಹೂತಿಟ್ಟಿರೋದಾಗಿ ಹೇಳ್ತಿರುವ ಅನಾಮಿಕ ನಿಖರವಾಗಿ ಜಾಗಗಳನ್ನ ಗುರುತಿಸುತ್ತಿದ್ದಾನೆ. ಇದು ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ.
ನಾನೀಗ ಇರ್ತಕ್ಕಂಥದ್ದು ಧರ್ಮಸ್ಥಳದ ಆ ನೇತ್ರಾವತಿ ಸ್ನಾನಘಟ್ಟ ಏನಿದೆ, ಆ ನೇತ್ರಾವತಿ ಸ್ನಾನಘಟ್ಟದ ಅಕ್ಕಪಕ್ಕದ ಕಾಡುಗಳಲ್ಲಿ ಕಿಲೋಮೀಟರ್ ಗಟ್ಟಲೆ ಇರುವಂತಹ ಆ ಕಾಡುಗಳೇನಿದೆ, ಆ ಕಾಡುಗಳಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇದೇ ರೀತಿಯಾಗಿ ಈಗ ಆ ಜಾಗಗಳನ್ನು ಗುರುತಿಸುವಂಥ ಪ್ರಕ್ರಿಯೆಗಳು ನಡೆದಿದೆ. ಈ
ಅನಾಮಿಕ ಗುರುತಿಸಿದ ಜಾಗಗಳಿಗೆ ಟೈಟ್ ಸೆಕ್ಯೂರಿಟಿ. ಅನಾಮಿಕ ಗುರುತಿಸಿದ ಸಮಾಧಿ ಜಾಗಗಳಿಗೆ ಹೈಟೆಕ್ ಭದ್ರತೆ ಒದಗಿಸಲಾಗಿದೆ. ಅನಾಮಿಕ ಗುರುತಿಸಿರುವ ಹದಿಮೂರು ಜಾಗಗಳಿಗೂ ಶಸ್ತ್ರಸಜ್ಜಿತ ಸಿಬ್ಬಂದಿಯನ್ನ ನೇಮಕ ಮಾಡಲಾಗಿದೆ. ಎಲ್ಲ ಪಾಯಿಂಟ್ಗಳಲ್ಲೂ ಗನ್ಮ್ಯಾನ್ ಇರಿಸಲಾಗಿದ್ದು, ಯಾವುದೇ ಕಾರಣಕ್ಕೂ ಸಾಕ್ಷ್ಯಗಳು ನಾಶವಾಗದಂತೆ ಎಸ್ಐಟಿ ಹದ್ದಿನ ಕಣ್ಣಿಟ್ಟಿದೆ.
ಈ ಗುರುತಿಸಿದ ಜಾಗಗಳಲ್ಲಿ ಅದನ್ನು ಅಗೆಯುವಂಥ ಪ್ರಕ್ರಿಯೆ ಯಾವಾಗ ನಡೆಯುತ್ತೆ ಮತ್ತು ಆ ಪ್ರಕ್ರಿಯೆ ಹೇಗೆ ನಡೀಬಹುದು ಅನ್ನುವಂಥದ್ದು, ಆಗ ಅಗೆಯುವಂಥ ಸಂದರ್ಭದಲ್ಲಿ ಏನು ಸಿಗಬಹುದು, ಬುರುಡೆಗಳು ಸಿಗ್ಬೋದಾ, ಮೃತದೇಹದ ಅಸ್ಥಿಪಂಜರಗಳು ಸಿಗ್ಬೋದಾ ಅನ್ನುವಂಥ ಒಂದು ಹುಡುಕಾಟಗಳಿದೆ. ಹಾಗಾಗಿ ನಿರೀಕ್ಷೆಗಳು ಕೂಡ ಇರುವಂಥದ್ದು. ಹಾಗಾಗಿ ಏನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Dharmasthala.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.